ಆದರೂ ಸಹ ನಾನು ಕೀರ್ತನೆ ಮೂವತ್ ಮೂರರ ಕುರಿತಾಗಿ ಮಾತನಾಡುತ್ತೇನೆ ಮಾಡಿರುವಂತ ನೋಡಿದಿರಾಂಗ್ ವ್ಯಾಲೆಂಟೈನ್ಸ್ ಡೇ ವಿತ್ ಗಾಡ್ ನಾವು ದೇವರ ಸಂಗಡ ಪ್ರೀತಿಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ ಸೊ ಇವ್ಲೋ ನಾಲ್ ನಮ್ಮ ಉಳಗ ಪ್ರಕಾರ ನಮ್ಮ ಒಂದು ಸೆಲೆಬ್ರೇಟ್ ಪೋ ಇಷ್ಟು ದಿವಸದಾಗಿ ನಾವು ಲೋಕದ ಕಾರ್ಯಗಳ ಕುರಿತಾಗಿ ಆಚರಿಸುತ್ತಿದ್ದೇವೆ ಬಟ್ ಫಸ್ಟ್ ಟೈಮ್ ಆಂಡವರ್ ಕೂಡ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಆದರೆ ಮೊದಲನೇ ಬಾರಿಗೆ ದೇವರ ಸಂಗಡ ನಾವು ಆಚರಿಸುತ್ತಿದ್ದೇವೆ ಸೊ ಇನ್ ದ ಸ್ಯಾಮ್ಸ್ ತರ್ಟಿ ತ್ರೀ ಚಾಪ್ಟರ್ ಕೀರ್ತನೆ ಮೂವತ್ ಮೂರನೇ ಅಧ್ಯಾಯದಲ್ಲಿ ಇನ್ ದ ಸ್ಯಾಮ್ ತರ್ಟಿ ತ್ರೀ ಒಂದು ಇಟ್ ವಾಸ್ ರಿಟರ್ನ್ ಬೈ ಡೇವಿಡ್ ಕೀರ್ತನೆ ಮೂವತ್ ಮೂರು ದಾವಿದನಿಂದ ಬರೆಯಲ್ಪಟ್ಟಿದ್ದಾಗಿದೆ ಇನ್ ದ ಚಾಪ್ಟರ್ ವರ್ಸ್ ಒನ್ ಲೆಂದ ಟ್ವೆಂಟಿ ಟು ವರೆಗೂ ಒಂದರಿಂದ ಇಪ್ಪತ್ತೆರಡರವರೆಗೂ ಡೇವಿಡ್ ಹ್ಯಾಸ್ ಟೋಲ್ಡ್ ಅಬೌಟ್ ವರ್ಷಿಪ್ ದಾವಿದನು ಸ್ತುತಿಯ ಆರಾಧನೆ ಬಗ್ಗೆ ಮಾತನಾಡಿದ್ದಾನೆ ಹೌ ಇಂಪಾರ್ಟೆಂಟ್ ಇಸ್ ಗಾಡ್ಸ್ ವರ್ಡ್ ದೇವರ ವಾಕ್ಯವು ಎಷ್ಟು ಪ್ರಾಮುಖ್ಯತೆ ಆಗಿದೆ ಎಂಬುದಾಗಿ ಹೌ ಇಂಪಾರ್ಟೆಂಟ್ ಇಸ್ ಟು ರೆಸ್ಪೆಕ್ಟ್ ಗಾಡ್ ಎಷ್ಟು ನಾವು ದೇವರನ್ನು ತಗ್ಗಿ ಬಗ್ಗಿಸಿ ನಡೆಯಬೇಕೆಂಬುದಾಗಿ ಬರೆದಿದ್ದಾನೆ ಹೌ ಇಂಪಾರ್ಟೆಂಟ್ ಇಸ್ ಟು ಒಬೇ ಗಾಡ್ ಎಷ್ಟು ನಾವು ದೇವರನ್ನು ಆತನ ವಾಕ್ಯವನ್ನು ವಿಧೇಯತೆ ಮಾಡಬೇಕೆಂಬುದಾಗಿ ಹೇಳಿದ್ದಾರೆ ಅಂಡ್ ಹೌ ಇಂಪಾರ್ಟೆಂಟ್ ಇಸ್ ಟು ಲವ್ ಗಾಡ್ ಎಷ್ಟು ಪ್ರಾಮುಖ್ಯತೆ ದೇವರನ್ನು ಪ್ರೀತಿಸುವುದಾಗಿ ಸೊ ಆಂಡವರ ಒಂದು ನಮ್ಮ ಪ್ರೇಯರ್ ಪಿ ಆಂಡವರೇ ಒಮ್ಮೆ ನೇಸಿಕಿರ ನೇಸಿಕಿರ ಅಬಿಟ್ಟು ನಮ್ಮ ಪ್ರೇಯರ್ ಪನ್ನ ಕೂಡ ನಾವು ದೇವರಲ್ಲಿ ದೇವರೇ ನಾನು ಪ್ರೀತಿಸುತ್ತೇನೆ ಪ್ರೀತಿಸುತ್ತೇನೆ ಎಂಬುದಾಗಿ ನಾವು ಪ್ರಾರ್ಥಿಸಬಾರದು ಆಂಡವರ್ಕ ಮರ್ಯಾದೆ ಕುಡಕ್ರದು ಆಂಡವರ ನೇಸಿಕರದ ದೇವರನ್ನು ತಗ್ಗಿಸಿ ಬಗೆಯುವುದು ನಡೆಯುವುದು ಸಹ ದೇವರನ್ನು ಆರಾಧಿಸುವುದೇ ಆಂಡವ್ರು ಸೊಲ್ರ ವಾರ್ತೆ ಒಬ್ಬೇ ಪಂದ್ರದು ಆಂಡವರ ನೇಸಿಕರದ ದೇವರು ವಾಗ್ದಾನವನ್ನು ಕೀಲ್ಪಟ್ಟಿ ನಡೆಯುವುದು ದೇವರ ಆರಾಧನೆ ದೇವರ ವಾಕ್ಯವನ್ನು ಅದರ ಪ್ರಕಾರವಾಗಿ ನಡೆಯುವುದು ಸಹ ದೇವರನ್ನು ಆರಾಧಿಸುವುದಾಗಿದೆ ಸೊ ಇಂದ ಫಸ್ಟ್ ವಾಸನಿ ತ್ರೀ ಚಾಸ್ ಒನ್ ಮೂವತ್ ಮೂರು ಒಂದರ ಅಧ್ಯಾಯದಲ್ಲಿ ನಿಧಿವಂತರೇ ಯೋವನ ವಿಷಯದಲ್ಲಿ ಉಲ್ಲಾಸ ಧ್ವನಿ ಮಾಡಿರಿ ಯಥಾಥ ಚಿತ್ತರು ಆತನನ್ನು ಸುತಿಸುವುದು ಯು ಯುಕ್ತವಾಗಿದೆ ಸೊ ಆಲ್ ಯು ದಟ್ ಆರ್ ರೈಚಸ್ ಶೌಟ್ ಫಾರ್ ಜಾಯ್ ಫಾರ್ ವಾಟ್ ದ ಲಾರ್ಡ್ ಹ್ಯಾಸ್ ಡನ್ ಪ್ರೇಸಮ್ ಆಲ್ ಯು ದಟ್ ಒಬೆಮ್ ಮೂವತ್ ಒಂದನೇ ಅಧ್ಯಾಯದಲ್ಲೂ ದೇವರು ಹೇಳುತ್ತಿದ್ದಾರೆ ನೀತಿವಂತರ ಯೋವನ ವಿಷಯದಲ್ಲಿ ಉಲ್ಲಾಸ ಧ್ವನಿ ಮಾಡಿರಿ ಎಂಬುದಾಗಿ ಇಲ್ಲಿ ನೋಡುವುದಾದರೆ ಆತನನ್ನು ಕೀಳ್ ನಡೀರಿ ಎಂಬುದಾಗಿ ಇದೆ ವಾರ್ತೆ ನಾವು ನಿಜವಾಗಿ ದೇವರನ್ನು ತಗ್ಗಿಸಿ ನಡೆಯುತ್ತೇವಾ ದೇವರ ವಾಕ್ಯಗಳನ್ನು ನಮ್ಮ ಒಂದು ನಮ್ಮ ಓನ್ ಪ್ಯಾರಂಟ್ಸ್ ಒಬೇ ಪಟ್ಟು ನಾವು ನಮ್ಮ ಸ್ವಂತ ತಂದೆ ತಾಯಿಗೆ ನಾವು ತಗ್ಗಿಸಿ ನಡೆಯುವುದಿಲ್ಲ ನಮ್ಮ ಟೀಚರ್

ಆದರೆ ನಾನು ಇಲ್ಲಿ ಒಬ್ಬರ ಕುರಿತಾಗಿ ಮಾತಾಡಲು ಇಚ್ಛಿಸುತ್ತೇನೆ ಅಂದ ಪರ್ಸನ್ ಒಂದು ಮ್ಯಾಥ್ಯೂ ಅದು ಯಾರೆಂದರೆ ಮತ್ತಾಯನು ಸೊ ಮ್ಯಾಥ್ಯೂ ಪಾಕುದು ಕಲೆಕ್ಟರ್ ಮತ್ತಾಯನನ್ನು ನೋಡುವುದಾದರೆ ಅವನು

சுேகேது காசுமெண்ட் கிங் தருணும் சோ மேத்தியூ வந்து எல்லாரும் அந்த ஜனங்கள வந்து ரொம்ப கேவலமா ட்ரீட் பண்ணாங்க சனரன் எல்லாரும் கீழாகி நோடுவனாக போகும்போதெல்லாம் அவங்கள பார்த்து துப்புனாங்க

ಅಂಡರ್ ಗವರ್ಮ ಅದಲ್ಲದೆ ಅವನು ಸರ್ಕಾರದ ಕೆಳಗೆ ಕಾರ್ಯವನ್ನು ನಿರ್ಮಿಸುತ್ತಿದ್ದನು ಒಂದು ಆಂಡವರ ಒಬೆ ಪಂದ ಏನೂ ಇಲ್ಲದ ದೇವರನ್ನು ತಗ್ಗಿಸುವುದು ಬೇರೆ ಎಲ್ಲಮೇ ಇರದ ಆಂಡವರ ಒಬೆ ಪಂದ್ರದ ಎಲ್ಲವೂ ಇದ್ದು ದೇವರನ್ನು ತಗ್ಗಿಸುವುದು ಬೇರೆ ಸೊ ಮ್ಯಾಥ್ಯೂ ಚಾಪ್ಟರ್ ನೈನ್ ವರ್ಸ್ ನೈನ್ ನಮ್ಮ ವಾಸಿಲ ಮತ್ತಾಯ ಒಂಬತ್ತು ಒಂಬತ್ತು ಓದೋಣ ಸೊ ಇಂಗ ಜೀಸಸ್ ಅಂಡ್ ಫಾಲೋ ಮೀನ್ ಮ್ಯಾಥ್ಯೂಕ್ ಇಲ್ಲಿ ಏಸು ಮತ್ತಾಯನನ್ನು ನೋಡಿ ಎದ್ದು ನನ್ನನ್ನು ಹಿಂಬಾಲಿಸು ಎಂಬುದಾಗಿ ಹೇಳುತ್ತಿದ್ದಾರೆ ஒரு கொ மத்திய அவமான குறிவா மேத்தியூ கிட்ட எல்லாமே இருந்துச்சு அத்தன சங்கட எல்லாம் இதை எல்லாமே விட்டுட்டு ஆண்டு ஜஸ்ட் பிகாஸ் காட் டோல்ட் ஃபாலோ மீ ಯಾಕೆಂದರೆ ದೇವರು ಹೇಳಿದರು ನನ್ನನ್ನು ಹಿಂಬಾಲಿಸು ಎಂಬುದಾಗಿ ಸೊ ಹಿಂಗ ಪಾಕಮೋದು ಮ್ಯಾಥ್ಯೂ ಒಬೇಡ್ ಗಾಡ್ ಇಲ್ಲಿ ನೋಡುವುದಾದರೆ ಮತ್ತಾಯನು ದೇವರನ್ನು ತಗ್ಗಿಸಿ ನಡೆದನು ಸೊ ಇನ್ನ ಮಾದರಿ ಮ್ಯಾಥ್ಯೂ ಒಂದು ಒಬೇ ಈ ರೀತಿಯಾಗಿ ಮತ್ತಾಯನು ದೇವರನ್ನು ತಗ್ಗಿಸಿ ನಡೆಯುವುದಾದರೆ ಎಲ್ಲಿಂದಿಡುವ ವೀಡ್ ಪೊಸಿಷನ್ ಎಲ್ಲ ಎಲ್ಲಿ ಮತ್ತಾಯನಿಗೆ ಗೊತ್ತು ಆತನ ಬಳಿ ಇರುವ ಎಲ್ಲವನ್ನು ಕಳೆದುಕೊಳ್ಳುತ್ತಾನೆ ಎಂಬುದಾಗಿ ಬಟ್ ಸ್ಟಿಲ್ ಹಿ ಚೋಸ್ ಟು ಫಾಲೋ ಗಾಡ್ ಆದರೂ ಸಹ ಆತನು ಹಿಂಬಾಲಿಸಲು ತೀರ್ಮಾನಿಸಿದ ಫಾರ್ಮ್ ಆಫ್ ಲವ್ ಇಲ್ಲಿಯಾ ಇದು ಒಂದು ರೀತಿಯಾದ ಪ್ರೀತಿ ಅಲ್ಲವೇ ಗಾಡ್ ಇಸ್ ಲವ್ ಇಲ್ಲಿಯಾ ದೇವರನ್ನು ತಗ್ಗಿಸಿ ನಡೆಯುವುದು ಒಂದು ಪ್ರೀತಿಂಗ್ ಎಂಗ್ ಮತ್ತಾಯನು ದೇವರನ್ನು ತಗ್ಗಿಸಿದನು ಆತನ ಸಂಗಡ ಇದೆ ಇನ್ನೋರ್ ವಸ್ನ ತವಾಸಿ ಕಲಾ ಇನ್ನೊಂದು ವಾಕ್ಯವನು ಓದೋಣ ಅದೇ ಸ Psalms chapter 33 verse la ಅದೇ ಕೀರ್ತನೆ 33 5 33 verse 5 ಅವನಿಗೂ ನೀತಿಯನ್ನು ನ್ಯಾಯಕ್ಕೆ ಪ್ರಿಯಪಡುವರು ಭೂಮಿ ತನ್ನದೇ ಕರುಣೆಯತನ ನೆರೆದಿರುತ್ತದೆ ಯಾಕಂದರೆ ಯಾಕಂದರೆ ನೀತಿ ದೇವರನ್ನು ಪ್ರೀತಿಸುವವನು Jehovah loves what is righteous and just his constant love fills the earth ಆತನು ನೀತಿ ನ್ಯಾಯಗಳನ್ನು ಪ್ರೀತಿಸುವವನು ಹಾಗೂ ಯೋವನ ಕೃಪೆಯಿಂದ ತುಂಬಿದೆ ಸೊ ಜಸ್ಟ್ ಬಿಕಾಸ್ ಆಫ್ ಗಾಡ್ಸ್ ಲವ್ ದಿಸ್ ವರ್ಲ್ಡ್ ಇಸ್ ಫಿಲ್ಡ್ ವಿತ್ ಗಾಡ್ ದೇವರ ಒಂದು ಪ್ರೀತಿಯಿಂದ ಈ ಲೋಕವ ಪ್ರೀತಿಯಿಂದ ತುಂಬಿದೆ ದೇವರು ಹೇಳದಿದ್ದರೆ ಈ ಲೋಕವು ಸೃಷ್ಟಿಸುತ್ತಿರಲಿಲ್ಲ ಜಸ್ಟ್ ಥ್ರೂ ಹಿಸ್ ವರ್ಡ್ ದಿಸ್ ಅರ್ತ್ ಕ್ರಿಯೇಟ್ ಆತನ ವಾಕ್ಯದಿಂದ ಈ ಲೋಕವು ಸೃಷ್ಟಿಸಲ್ಪಟ್ಟಿತು ಅದೇ ಚಾಪ್ಟರ್ ಅದೇ ಅಧ್ಯಾಯದ ನಾಲ್ಕನೇ ವಾಕ್ಯವು ನೋಡುವುದಾದರೆ the words of the lord are true and all his works are dependable so andu rodavarta vani in the ulagatik vandu or dependable arka they iloka adu உத்தமர் சோ ேடெட் மாதநடத்திரு நம்மளால ஒரு சின்ன வார்த்தையால நம்ம சூல வெறும் நம்ம அஸ்டே சூ ஆண்டவர் வந்து டூ கிரியேட் ஆத்தன மாதிரி சன ஆஃப் ಲಿಂಗ್ ಅಥೆಯನ್ನು ಹೇಳಿ ಇದನ್ನು ಮುಗಿಸುತ್ತೇನೆ ಸೊ ಸ್ಕೂಲ್ ವ್ಯಾನ್ ಡ್ರೈವರ್ ಇರೋದೊಂದು ಶಾಲೆಯ ವಾಹನದ ಚಾಲಕನಿದ್ದನು ಅಂದ್ರೆ ಸ್ಕೂಲ್ ವ್ಯಾನ್ ಡ್ರೈವರ್ ಒಂದು ಅಂದ್ರೆ ವ್ಯಾನ್ ಲರ್ಟಿ ಸ್ಟೂಡೆಂಟ್ಸ್ ಇರ್ತು ಬಸ್ಸಿನಲ್ಲಿ ಮೂವತ್ತು சோ அந்த வான் டிரைவர் வந்து அந்த ஸ்கூல் வேன் ஓட்டிட்டு வரும்போது ஆன சாலக்கூ வாகன ஓடசுத்த பருவாக சடனா பிரேக் பிடிக்கல பாக்கும்போது ஒரு பிளே கிரவுண்ட்ல ஒரே ஒரு பையன் அந்த பிளே கிரவுண்ட்ல விளாடினாரு மைதானத்தில் ரைட் ஒரு ஃபார்ட்டி ஸ்டூடெண்ட்ஸ் வந்து ரோட்ல விளாடினிருக்கிறாங்க இடகிடத்தில் நோடுவதாக ரோட் மக்கள் ஆட்ட ஆடுத்து அங்க வந்து அந்த இருக்கும் போது அங்க ஒரு போர்டு போட்டுருக்கு திஸ் இஸ் நாட் அ பிளே அது வந்துட்டு இது ஆடுவ ஜாகவல்ல ஒரே ஒரு பையன் கரெக்டான இருக்கா ஒவ்வொன்னு மாத்திர பக்கத்தில் நின்று ஆட்டோ ஆடத்தானே அந்த வேன் ட்ரைவர்க வந்து புடிக்கல நான் எங்க போய் நிக்கனோன் ஒரு கன்ஃபியூஷன் ஆஹ் வாகன சாலகன்கு சாத்தியவில நான் எல்லாம் நிலுவதாக என்பது யோச்சனை நான் வந்து ஒரு பையன வந்து நான் சரிஃபைஸ் பண்ண முடியுமா இல்ல நான் தர்ட்டி ஃபோட்டி ஸ்டூடெண்ட்ஸ் சாக்கிரிஃபைஸ் பண்ண முடியும்

ಯಾಕೆಂದರೆ ಆತನು ಸ್ವಂತ ಮಗನನ್ನು ಆತನು ಗುದ್ದಿದನು ನಾ ಏ ಇದು ಸೊಲ್ರ ನಾನು ಯಾಕೆ ಇದನ್ನು ಹೇಳುತ್ತಾನೆ ಎಂಬುದಾದರೆ ಜಾನ್ ಚಾಪ್ಟರ್ ತ್ರೀ ವಾ ಸಿಕ್ಸ್ಟೀನ್ ಯೋಹನು ಮೂರು ಹದ್ನಾರಲ್ಲೇ ಏನಂದರೆ ಫಾರ್ ಗಾಡ್ ಸೋಲ್ ಆಫ್ ದ ವರ್ಲ್ಡ್ ಹಿ ಗೇವ್ ಇಸ್ ಓನ್ಲಿ ಹಿಸ್ಸನ್ ದೇವರು ಈ ಲೋಕವನ್ನು ಪ್ರೀತಿಸಿದನು ಆತನ ಒಬ್ಬನೇ ಪುತ್ರರನ್ನು ಲೋಕಕ್ಕೆ ನೀಡಿದನು ಸೊ ಅಂದ ಡ್ರೈವರ್ ತನ್ನೊಡ ಸ್ವಂತ ಪೈನ ಕು ಆ ಚಾಲಕನು ಸ್ವಂತ ಮಗನನ್ನು ತ್ಯಾಗಿಸಿ ಆ ಬೇರೆ ಮಕ್ಕಳನ್ನು ರಕ್ಷಿಸಿದನು ಅದೇ ಮಾದರಿ ನಮ್ಮ ಆಂಡವರು ಅವರೊಡನೇ ಸೇವ್ ಅದೇ ರೀತಿ ದೇವರು ತನ್ನ ಒಬ್ಬನೇ ಪುತ್ರನನ್ನು ಲೋಕಕ್ಕೆ ನೀಡಿ ನಮ್ಮನೆಲ್ಲರನ್ನು ರಕ್ಷಿಸಿ ಅದೇಮೆ ಇಲ್ಲ ಅದಕ್ಕಿಂತ ದೊಡ್ಡದಾದ ಪ್ರೀತಿ ಯಾವುದೂ ಇಲ್ಲ ಸೊ ವಾಟ್ ವಿ ಇಸ್ ಗಾಡ್ ಗೇವ್ ಇಸ್ ಓನ್ಲಿ ಸನ್ ಬಿಕಾಸ್ ಹಿ ಲವ್ಡ್ ಅಸ್ ನಾವು ಏನು ತಿಳಿಯಬೇಕೆಂದರೆ ದೇವರು ಆತನ ಒಬ್ಬನೇ ಪುತ್ರನನ್ನು ನೀಡಿದನು ಯಾಕೆಂದರೆ ಆತನು ನಮ್ಮನ್ನು ಪ್ರೀತಿಸುತ್ತಾನೆ ಎಂಬುದಾಗಿ ಸೊ ಇನ್ ರಿಟರ್ನ್ ವಾಟ್ ಕ್ಯಾನ್ ವಿ ಡು

ಅದಕ್ಕಾಗಿ ನಾನು ನಿಮ್ಮೆಲ್ಲರ ಬಳಿ ಕೇಳುತ್ತೇನೆ ಫಾರ್ಮ್ ಆಫ್ ಲವ್ ಟು ಲವ್ ಗಾಡ್ ನಿಮ್ಮಿಂದ ಸಾಧ್ಯವಾದ ಎಲ್ಲಾ ಕಾರ್ಯಗಳನ್ನು ಮಾಡಿ ದೇವರನ್ನು ಪ್ರೀತಿಸಲು ಗಾಡ್ ದಿಸ್ ಆಪರ್ಚುನಿಟಿ ನಾನು ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಯಾವಕಾಶಕ್ಕಾಗಿ